ಎಲ್ಲರಿಗೂ ನಮಸ್ಕಾರ. ರುಚಿಯಾದ ಗಿಣ್ಣ ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಕಡೆ ನಾವಿಲ್ಲಿ ಗಿಣ್ಣ ಅಂತೀವಿ, ನಿಮ್ಮ ಕಡೆ ನೀವು ಏನಂತೀರ ಇದಕ್ಕೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ಒಂದು ಲೀಟ್ರು ಹಾಲು ಮುನ್ನೂರು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಲೀಟ್ರ ತೊಗೋಬೋದು, ಒಂದು ಲೀಟ್ರ ತೊಗೋಬೋದು, ನಿಮ್ಮ ಅನುಕೂಲಕ್ಕೆ ಎಷ್ಟು ಬೇಕೋ ಅಷ್ಟೊಂದು ತೊಗೋಬೋದು. ನಾನಿಲ್ಲಿ ಒಂದು ಲೀಟ್ರ್ ಹಾಲಿಗೆ ಮುನ್ನೂರು ಗ್ರಾಮ್ ಬೆಲ್ಲವನ್ನು ಪುಡಿ ಮಾಡಿದ ಬೆಲ್ಲಕ್ಕೆ ಒಂದು ಸಣ್ಣ ಗ್ಲಾಸಲ್ಲಿ ನೀರು ಹಾಕುತ್ತಿದ್ದೀನಿ. ಜಾಸ್ತಿ ನೀರು ಹಾಕಿದ್ರೆ ಅದು ಗಿಣ್ಣ ನೀರು ನೀರಾಗಿ ಬರುತ್ತೆ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಲೀಟ್ರ್ ಹಾಲನ್ನು ಹಾಕೋಣ. ಹಾಲಿಗೆ ಮಾತ್ರ ಒಂದು ಡ್ರಾಪ್ ನೀರನ್ನು ಬೆರೆಸೋದು ಬೇಡ. ನಂತರ ಅದರೊಳಗೆ ಮೊದಲೇ ಕರಗಲು ಬಿಟ್ಟಿದ್ದ ಬೆಲ್ಲದ ನೀರನ್ನು ಸೋಸಿಕೊಳ್ಳೋಣ. ಮತ್ತು ಅದಕ್ಕೆ ಒಂದು ಗ್ಲಾಸ್ನಲ್ಲಿ ಅರ್ಧದಷ್ಟು ಗೀ ಬೆಲ್ಲವನ್ನು ಹಾಕೋಣ. ಹಾಕಿ ಎಲ್ಲವನ್ನು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಪುಡಿ ಮಾಡಿದ ಏಲಕ್ಕಿ ಪುಡಿಯನ್ನು ಅದರ ಮೇಲೆ ಉದುರಿಸೋಣ. ಮೊದಲೇ ಪ್ರೀಹೀಟಿಗೆ ಇಟ್ಟಿದ್ದ ಪಾತ್ರೆಯಲ್ಲಿ ಈ ಪಾತ್ರೆಯನ್ನು ಇಟ್ಟು ಮೂವತ್ತು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸೋಣ. ಆಗ ರೆಡಿಯಾಗುವುದು ಶುಚಿಯಾದ ರುಚಿಯಾದ ಗಿಣ್ಣ. ನೀವು ಬೇಕಾದರೆ ಒಂದು ನೈಫ್ ಅಥವಾ ಸ್ಟಿಕ್ ಇಟ್ಟು ಚೆಕ್ ಮಾಡಿಕೊಳ್ಳಬಹುದು. ಈಗ ನೋಡಿ ಎಷ್ಟು ಅದ್ಭುತವಾಗಿ ರೆಡಿಯಾಗಿದೆ ಗಿಣ್ಣ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ತಿಳಿಸಿ.